ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ಸ್ವಾಗತ. ಇವತ್ತು ಬೇಲದ ಹಣ್ಣಿನ ಜ್ಯೂಸನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ನಿಮಗೆಲ್ಲ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಮೊದಲಿಗೆ ನಾನು ಒಂದು ಬೇಲದ ಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನು ಹೀಗೆ ಒಡೆದು ಬಿಟ್ಟು ತುಂಬ ಚೆನ್ನಾಗಿ ಹಣ್ಣಾಗಿದೆ. ಹೀಗೆ ಹಣ್ಣಾದರೆ ಒಳ್ಳೆ ಪರಿಮಳ ಇರುತ್ತೆ, ಮತ್ತು ಬೆಲ್ಲ ಸಹ ಜಾಸ್ತಿ ಬೇಕಾಗೋದಿಲ್ಲ, ಸಿಹಿ ಇರುತ್ತೆ ಸ್ವಲ್ಪ. ಈಗ ನೋಡ್ರಿ, ತಿರುಳೆಲ್ಲ ಚೆನ್ನಾಗಿ ಈ ಥರ ಒಂದು ಸ್ಪೂನ್ ತೊಗೊಂಡು ಎಲ್ಲ ತೆಕ್ಕೊಂಬಿಡಬೇಕು. ಇದನ್ನು ಮಿಕ್ಸಿಯಲ್ಲಿ ಸಹ ಮಾಡ್ಕೋಬೋದು ಸ್ನೇಹಿತರೆ. ನಾನು ಮಿಕ್ಸಿ ಇಲ್ಲದೇ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿ ಮಾಡ್ಕೋಬೋದು. ಹಿಂದೆ ನಾನು ಬೇಲದ ಹಣ್ಣನ್ನು ಹೇಗೆ ತಿನ್ನಬೇಕು ಅಂತ ನಿಮಗೆಲ್ಲ ತೋರಿಸ್ಕೊಟ್ಟೆ ಬೆಲ್ಲ ಹಾಕ್ಕೊಂಡು. ಇವಾಗ ಜ್ಯೂಸ್ ಮಾಡೋಣ ಬನ್ನಿರಿ. ನೋಡಿರಿ, ಈ ಥರ ಒಂದು ಹಣ್ಣಿಗೆ ಒಂದು ಲೋಟ ನೀರು ಹಾಕ್ರಿ. ಹಾಕಿ ಚೆನ್ನಾಗಿ ಈ ಥರ ಕಿವುಚ್ಕೊಂಬಿಡಬೇಕು. ನಾವು ಹುಣಸೆ ಹಣ್ಣನ್ನು ಹೇಗೆ ಕಿವುಚಿ ರಸ ತೆಗಿತೀವೋ ಅದೇ ಥರನೇ ಈ ಹಣ್ಣನ್ನು ಸಹ ಚೆನ್ನಾಗಿ ಈ ಥರ ನೀರು ಹಾಕ್ಕೊಂಡು ಕಿವುಚ್ಕೋಬೇಕು. ಎಲ್ಲ ಬಂದುಬಿಡುತ್ತೆ ನಿಮಗೆ. ಆ ಕಡ್ಡಿ ಕಡ್ಡಿ ನಾರೆಲ್ಲ ಇರುತ್ತಲ್ಲ, ಅದು ಬಂದುಬಿಡುತ್ತೆ. ಆ ಥರ ಕಿವುಚ್ಕೊಂಡ್ಮೇಲೆ ಒಂದು ಸೋಸೋದು ತೊಗೊಂಡ್ಬಿಟ್ಟು ನೀಟಾಗಿ ಈ ಥರ ಫಿಲ್ಟ್ರ್ ಮಾಡ್ಕೊಂಬಿಡ್ಬೇಕು. ಹಣ್ಣೆಲ್ಲ ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ರಿ. ನಿಮ್ಮ ಮನೇಲಿ ದೊಡ್ಡದಿದ್ದರೆ ಫಿಲ್ಟರ್ ಮಾಡೋದು ಅದರಿಂದ ಮಾಡ್ಕೊಳ್ರಿ. ನಮ್ಮ ಮನೇಲಿಲ್ಲ, ಈ ಚಿಕ್ಕದ್ರಿಂದನೇ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿರಿ, ಹೀಗೆಲ್ಲ ಫಿಲ್ಟರ್ ಮಾಡ್ಕೊಂಡ್ಮೇಲೆ ತಿಳಿಯಾದ ನಮಗೆ ಜ್ಯೂಸು ಸಿಗುತ್ತೆ. ಇದಕ್ಕೆ ನಾವೀಗ ಬೆಲ್ಲವನ್ನು ಸೇರಿಸೋಣಂತೆ. ನೀವು ಹುಳಿ ನೋಡ್ಕೊಳ್ರಿ, ಸ್ವಲ್ಪ ಹುಳಿ ಇತ್ತು ಅಂದರೆ ಸ್ವಲ್ಪ ಬೆಲ್ಲ ಜಾಸ್ತಿನೇ ಬೇಕಾಗುತ್ತೆ. ಇದು ಅಷ್ಟೊಂದು ಹುಳಿ ಇಲ್ಲ ಸ್ನೇಹಿತರೆ, ಚೆನ್ನಾಗಿ ಹಣ್ಣಾಗಿತ್ತು. ನಾನಿಲ್ಲಿ ಒಂದು ಅರ್ಧ ಕಪ್ಪಾಗಷ್ಟು ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ಬೆಲ್ಲದ ಪುಡಿಯನ್ನು ಹಾಕಬೇಕು. ಬೆಲ್ಲ ಚೆನ್ನಾಗಿ ಕುಟ್ಟಿ ಹಾಕ್ತಾಯಿದ್ದೀನಿ ನಾನು. ಕರಣೆ ಬೆಲ್ಲ ಹಾಕಿದ್ರೆ ಕರಗೋದಿಲ್ಲ ಬೇಗ. ಚೆನ್ನಾಗಿ ಬೆಲ್ಲ ಕರಗೋ ತನಕನೂ ಕಲಿಸ್ಕೊಂಡ್ಬಿಟ್ರೆ ಬೇಲದ ಹಣ್ಣಿನ ಜ್ಯೂಸು ರೆಡಿ ಆಯಿತು ಸ್ನೇಹಿತರೆ. ತುಂಬ ರುಚಿಯಾಗಿರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ದೇಹಕ್ಕೆ ಪೈತ್ಯ ಆಗೋದಿಲ್ಲ. ಮತ್ತು ನಾಳೆ ಶಿವರಾತ್ರಿ ಬರ್ತಾಯಿದೆ, ಉಪವಾಸಗಳನ್ನು ಮಾಡ್ತಾ ಇರ್ತೀರಾ, ಈ ಥರ ಜ್ಯೂಸ್ ಮಾಡ್ಕೊಂಡು ಕುಡೀರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಯಾವುದ್ಯಾವುದೋ ಜ್ಯೂಸ್ ಕುಡಿಯೋದಕ್ಕಿಂತ ಆರೋಗ್ಯಕ್ಕೆ ಹಿತವಾದ ಜ್ಯೂಸನ್ನು ಎಲ್ಲರೂ ಮಾಡಿಕೊಂಡು ಕುಡೀರಿ. ಉಪವಾಸ ದಿನಗಳಲ್ಲಂತೂ ಒಳ್ಳೆಯದು ಅಂತ ಹೇಳ್ತೀನಿ. ಹೇಗನ್ನಿಸ್ತು ಸ್ನೇಹಿತರೆ, ನೀವು ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸೋದು ಮರಿಬೇಡಿ. ಮತ್ತು ಮುಂದಿನ ಅಡುಗೆ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.